ಹಾಯ್, ಹಲೋ, ನಮಸ್ತೆ ಗೆಳೆಯರೇ, ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನೀವು ನೋಡ್ತಾ ಇರ್ಬೋದು, ಯಾವುದೋ ಪಾರ್ಕ್ ಹೋಗ್ಬಿಟ್ಟಿದ್ದೀರಾ ಅಂದ್ಕೊಂಬೇಡ್ರಿ. ಪಾರ್ಕ್ ಅಲ್ಲ ಇದು. ಇದು ಬಂದು ಒಂದು ವಿಧವಾದ ಸೊಪ್ಪಿನ ಬೆಳೆ. ಗೊತ್ತಿರೋರಿಗೆ ಗೊತ್ತಿರ್ತದೆ, ಗೊತ್ತಿಲ್ಲದಿರೋರ್ಗೋಸ್ಕರ ಹೇಳ್ತೀನಿ. ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ನೋಡೋದಕ್ಕೆ ಯಾವ ರೀತಿ ಇದೆ ಗಮನಿಸಿ, ಈ ರೀತಿಯಲ್ಲಿದೆ. ಇನ್ನು ಇದರ ಕಾಲಾವಧಿ ಎಷ್ಟು, ಸೊ ಬೀಜದ ಬೆಲೆ ಎಷ್ಟು, ಎಷ್ಟು ಲ್ಯಾಂಡಿಗೆ ಅಂದರೆ ಎಷ್ಟು ವಿಸ್ತೀರ್ಣಕ್ಕೆ ಎಷ್ಟು ಬೀಜ ಹಾಕಬೇಕು, ಮತ್ತು ಇದೆಲ್ಲ ಸಂಪೂರ್ಣವಾದ ಮಾಹಿತಿ ಇವತ್ತು ರೈತರಿಂದ ತಿಳ್ಕೊಳ್ಳೋಣ. ಮಾಹಿತಿಗಳು ನಿಮಗೆ ಯಾಕೆ ಇಷ್ಟ ಆಗ್ತಿಲ್ವಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ತುಂಬಾ ಇನ್ಫಾರ್ಮೇಟಿವ್ ಆಗಿ ಕೊಡ್ತಾನೆ ಇದ್ದೀನಿ, ಯಾರು ನನ್ನ ರೆಕಗ್ನೈಸ್ ಇದು ಮಾಡ್ತಿಲ್ಲ, ಅಷ್ಟೊಂದು ನಮ್ಮ ವಿಡಿಯೋಸು ಪ್ರಮೋಟ್ ಆಗ್ತಿಲ್ಲ. ಬನ್ನಿ ಹೋಗೋಣ ಈಗ ರೈತರ ಜೊತೆ ಮಾತಾಡಿ ಇನ್ನಷ್ಟು ಮಾಹಿತಿ ಈ ಬೆಳೆ ಬಗ್ಗೆ ತಿಳುವಳಿಕೆ ತಗೊಳ್ಳೋಣ ಸ್ನೇಹಿತರೆ. ಬನ್ನಿ ಅಣ್ಣ, ನಮಸ್ಕಾರ. ನಿಮ್ಮ ಹೆಸರು, ನಿಮ್ಮೂರು?
ಮಾಲೂರು. ಕೆ ಗಜೇಂದ್ರ ಅಂತೇಳಿ.
ಹಾಂ ಅಣ್ಣ, ಈ ಸೊಪ್ಪು ಬೆಳೆಗಳೆಲ್ಲ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ನೀವು?
ನಾವು ಸುಮಾರು 40 ವರ್ಷದ ನಿಂಕ ಮಾಡ್ತಾ ಇದ್ದೀರಿ.
ನೀವು ಮೊದಲಿಂದ ಇದೇ ಕೆಲಸ?
ಹಾಂ, ಮೊದಲಿನಿಂಕ ಇದೇ ಕೆಲಸನೇ. ತಿಂಗಳಿಗೆಲ್ಲ ಬಂದ್ಬಿಡ್ತದೆ. 25 ದಿನ 30 ದಿನ ಲಾಸ್ಟು.
ನಾನು ಇವಾಗ ಈ ಸೊಪ್ಪು ಬೆಳೆ ಬಂದು ಯಾವಾಗೂ ರೇಟ್ಗಳಿರ್ತದ ಹೆಂಗೆ?
ಹಾಂ,
ಯಾವಾಗೂ ನೋಡಿದ್ರೇನು ಬೆಳೀತಾ ಇರ್ತೀರಲ್ಲ ನೀವು?
ರೇಟ್ ಇರೋವಾಗ ಇರ್ತದೆ, ಇಲ್ಲ ಅಂದರೆ ಉತ್ತಾಕ್ಬೇಕು, ಆ ಮಟ್ಟಕ್ಕೆ ಬರ್ತದೆ.
ಉತ್ತಾಕ್ಬೇಕು,
ಒಂದು ಬೆಳೆ ಇಲ್ಲ ಅಂದ್ರೇನು ಒಂದು ಬೆಳೆ ಬರ್ತದೆ.
ಮೆಂತ್ಯ ಏನು ಉತ್ತಾಕಿದ್ರೇನು ಏನೋ ಮೋಸ ಇಲ್ಲ, ನೆಲಕ್ಕೆ ಒಳ್ಳೆ ತಾಕತ್ ಅಂತಾರೆ, ನಿಜಾನಾ?
ಹಾಂ ಹಾಂ ಹೌದು. ಹಾಂ, ಇಳುವರಿ ಚೆನ್ನಾಗಿ ಕೊಡ್ತದೆ ಒಂದೊಂದು ಬೆಳೆ.
ಎಲ್ಲಾರು ಒಬ್ಬೊಬ್ರು ಏನ್ ಮಾಡ್ತಾರೆ, ಬೆಳೆದು ಬಿಟ್ಟು ರೇಟ್ ಇಲ್ಲ ಅಂತ ಹೇಳಿದ್ರೆ ಉತ್ತಾಕ್ಬಿಟ್ಟು ಆಮೇಲೆ ಕ್ಯಾರೆಟ್ ಅದು ಚೆಲ್ತಾರೆ, ಚೆನ್ನಾಗಾಗುತ್ತಲ್ಲ ಬೆಳೆಗಳು.
ಹಾಂ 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 ಆಗುತ್ತೆ. ಹಾಂ,
ಇವಾಗ ಒಂದು ಇದು ಎಷ್ಟು ಬೈಲ್ಗೆ ಹಾಕಿದ್ದೀರಾ ಇವಾಗ?
10 ಗುಂಟೆ.
10 ಗುಂಟೆಗೆ ಹಾಕಿದ್ರಿ. ಎಷ್ಟು ಕೆಜಿ ಬೀಜನ ಚೆಲ್ಲಿದ್ದೀರಾ?
ಹಾಂ, 8 kg ಬೀಜ.
8 kg ಬೀಜ.
ಹಾಂ, 250.
1 kg ಬೀಜ ರೇಟು 250 ರೂಪಾಯ.
ಹಾಂ,
ಇಲ್ಲ, ಲೂಸ್ ಬೀಜಗಳೆಲ್ಲ ತಗೊಂಡ್ರೆ ನಿಮಗೆ ಒಂದು 110 120ಕ್ಕೆಲ್ಲ ಸಿಗ್ತದಲ್ಲ.
ಲೂಸ್ ಸಿಗ್ತದೆ. 80 ರೂಪಾಯಿ, 75 ರೂಪಾಯಿ, 100 ರೂಪಾಯಿ ಒಳಗೆ ಸಿಗ್ತದೆ.
ಹಾಂ,
ಅದು ಬೇಡ ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ಹಾಕಿರೋದು.
ಇದನ್ನ ಇದು ಸೀಡ್ಸು ಅಂದರೆ ನಾವು ಇಷ್ಟು ದಿನ ಹಾಕ್ತಾ ಇದೆಲ್ಲ ನಾಟಿ, ಇದೆಲ್ಲ ಸೀಡ್ ಇದ್ದಂಗೆ.
ಹಾಂ, ಸೀಡ್ಸ್ ಒಂಥರ ಸೀಡ್ಸ್ ನಾಟಿನೇ. ಹಾಂ, ಇದು ಸೀಡ್ಸು ಈ ವರ್ಷನೇ ಹಾಕಿರೋದು.
ಇದಕ್ಕೆ ನೆಲದ ತಯಾರಿಗೆ ಬಂದಾಗ ಜಾಸ್ತಿ ಉಳುಮೆ ಮಾಡ್ಬೇಕಾ?
ಉಳುಮೆ ಏನು ಬೇಕಾಗಿಲ್ಲ, ರೋಟ್ರ್ ಹಾಕಿದ್ರೆ ಸಾಕು.
ಒಂದು ರೋಟ್ರ್ ಹಾಕಿದ್ರೆ ಸಾಕ?
10 ಗುಂಟೆ ಬೈಲ್ಕ 8 kg ಬೀಜ ಹಾಕಿದ್ರೆ ಸಾಕು.
ಸಾಕು.
ಹಾಂ
ಆಮೇಲೆ ಈ ನೆಲ ಬಂದು ರೋಟ್ರ್ ಹಾಕ್ಬಿಟ್ಟು ಚೆಲ್ತೀರಿ.
ಹಾಂ
ಮತ್ತೆ ಬೀಜ ಮುಳುಗ್ಸೋದು ಎಲ್ಲ ಜಾಸ್ತಿ ಮುಳುಗಿಸ್ಬೇಕಾ ಇದನ್ನ ಒಳಕ್ಕ?
ಹಾಂ, ಮುಳುಗಿಸ್ಬೇಕು, ಮುಳುಗಿಸ್ಬೇಕು.
ಯಾವ ರೀತಿ ಮುಳುಗಿಸ್ತೀರಾ ನೀವು?
ರೋಟ್ರಾಗಾದ್ರೂ ಮುಳುಗಿಸ್ಬೋದು, ಇಲ್ಲ ರೈತರು ಕಂಬಿ ಎತ್ಕೊಂಡು ಎಳ್ಕೊಂಡು ಹೋಗ್ಬೋದು ಮುಳ್ಕಂಬಿನಾಗ.
ಹಾಂ ಹಾಂ, ಮುಳ್ಕಂಬಿನಲ್ಲಿ. ಆಮೇಲೆ ಇವಾಗ ಬೀಜದ್ದೆಲ್ಲ ಆಯಿತು.
ಹಾಂ,
ಎಷ್ಟು ದಿನಕ್ಕೆ ಬರ್ತದೆ ಈ ಬೆಳೆ?
25 ದಿನ, ತಿಂಗಳ ಒಳಗಡೆ ಬಂದ್ಬಿಡ್ತದೆ.
ತಿಂಗಳೊಳಗಡೆ ಬಂದ್ಬಿಡ್ತದ? ಸರಿ ಸರಿ. ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಮೊದಲು ಬೀಜ ಚೆಲ್ಲುವಾಗ ಏನಾದರೂ ಕೊಡಬೇಕಾ?
ಬೀಜ ಚೆಲ್ಲುವಾಗ ಕಾಂಪ್ಲೆಕ್ಸ್ ಏನಾದರೂ ಹಾಕ್ಬೇಕು, ಹಾಕ್ಬೇಕು.
ಹಾಕ್ಬೇಕು. ಆಮೇಲೆ ಏನ ಇದು ಬೆಳವಣಿಗೆ ಆಗೋವಾಗ ಯಾವುದಾದ್ರೂ ಗೊಬ್ಬರ ಕೊಡಬೇಕಾ?
ಗೊಬ್ಬರ ಏನೂ ಇಲ್ಲ, ಇದು ಔಷಧಿ ಹೊಡಿಬೇಕು.
ಹ್ಞೂ, ಔಷಧಿ ಏನು ಬರ್ತದೆ ಇದಕ್ಕೆ ರೋಗ ಬಂದರೆ?
ಔಷಧಿ ಒಂದು ಹೊಡ್ಕೊಂಡ್ರೆ ಸಾಕು. ಏನಂದರೆ ಗೀರುಹುಳ ಬೀಳ್ತದೆ, ರಂಗೋಲಿ ಥರ ಅಷ್ಟೇ, ಇನ್ನೇನಿಲ್ಲ.
ರಂಗೋಲಿ ಥರ. ಹಾಂ, ಆಮೇಲೆ ಇದು ಪೌಡ್ರ್ ಏನಾದರೂ ಹಾಕ್ಬೇಕಾ?
ಇಲ್ಲ ಇಲ್ಲ, ಪೌಡ್ರ್ ಏನು ಬೇಕಾಗಿಲ್ಲ,
ಬರೀ ರಂಗೋಲಿಕ ಒಂದು ಮದ್ದು ಹೊಡೆದ್ರೆ ಸಾಕು.
ಸಾಕು.
ಇವಾಗ ಎಷ್ಟು ದಿನಕ್ಕೆ ಬರ್ತದೆ ಇದು?
25 ದಿನ 30 ದಿನ ಒಳಗಡೆ ಒಳಗಡೆ ಬಂದ್ಬಿಡ್ತದೆ.
30 ದಿನ ಒಳಗಡೆ ಬಂದ್ಬಿಡ್ತದೆ ಪೂರ್ತಿ.
ಹಾಂ, 35 ದಿನ ಕಟಾವು ಮಾಡಿಬಿಡ್ಬೇಕು.
ಆಮೇಲೆ 35 ದಿನಕ್ಕೆ ಕಟಾವು.
ಹಾಂ, ಹೂವು ಬಂದ್ಬಿಡ್ತದೆ.
ಇಲ್ಲಾಂದ್ರೆ ಏನಾಗ್ತದೆ? ಹೂವು ಬಂದ್ಬಿಡ್ತದೆ, ಮಾರ್ಕೆಟು ಇದಿರಲ್ಲ.
ಹಾಂ ಹಾಂ,
ಜಾಸ್ತಿ ರೇಟ್ ಅಂದರೆ ಒಂದು ಕಟ್ಟಿಗೆ ಎಷ್ಟು ಸಿಕ್ಕೈತೆ? ಕಡಿಮೆ ರೇಟ್ ಅಂದರೆ ಎಷ್ಟು ಸಿಕ್ಕೈತೆ?
5 ರೂಪಾಯಿ 4 ರೂಪಾಯಿ, ಜಾಸ್ತಿ ಅಂದರೆ 30 ರೂಪಾಯಿ ಇರ್ತದೆ. ಬಜಾರ್ಕ ಯಾವುದು ಹೋಗಲ್ಲ ಅಂದರೆ ಅವಾಗ ರೇಟ್ ಇರ್ತದೆ.
ಹ್ಞೂ ಹ್ಞೂ
ಬಜಾರ್ಗೆ ಶಾನ ಬಂದುಬಿಟ್ರೆ ಡೌನ್ ಆಗ್ತದೆ, 10 ರೂಪಾಯಿ, 8 ರೂಪಾಯಿ, 5 ರೂಪಾಯಿ,
ಹಾಂ ಹಾಂ, ಬೆಳೆ ಎಷ್ಟು ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಅದ್ರ ಮೇಲೆ ಡಿಪೆಂಡ್. ನಾವೊಬ್ಬರೇನಾ, ಪ್ರಪಂಚ ಎಲ್ಲ ಎತ್ಕೊಂಡು ಬರ್ತಾ ಇರ್ತಾರೆ.
ಹಾಂ, ಪ್ರಪಂಚ ವಿಶಾಲವಾಗೈತೆ.
ಪ್ರಪಂಚ ವಿಶಾಲವಾಗೈತೆ, ಎಲ್ಲರೂ ಎತ್ಕೊಂಡು ಬರ್ತಾರೆ.
ಹಾಂ, ಇನ್ನು ಇದೆಲ್ಲ ಆಯಿತು.
ಹಾಂ
ಇದರಲ್ಲಿ ಸಾಯ್ತದೆ ಅಂತ ಹೇಳ್ತಾರಲ್ಲ, ಇವಾಗ ಇಲ್ಲಿ ನೋಡೋದಾದ್ರೆ ಇಲ್ಲಿ ಬನ್ರಿ, ಇಲ್ಲಿ ಸ್ವಲ್ಪ ಮೆಂತ್ಯದಲ್ಲಿ ಬಂದು ಕಂಪ್ಲೇಂಟ್, ಇದು ದೊಡ್ಡ ಕಂಪ್ಲೇಂಟು.
ಹಾಂ, ಅದು ಮೆಂತಿದಾಗ ಬಂದು ಏನು ಕಂಪ್ಲೇಂಟ್ ಅಂದರೆ ಹಿಂದಿಂದೇನೆ ಹಾಕಿದ್ರೆ
ಈಗ ಇರಿ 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 ಹೇಳ್ತೀನಿ. ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಈ ರೀತಿ ಮೆಂತೆ ಎಲ್ಲ ಸತ್ತೋಗುತ್ತೆ. ಸೊ ಇದಕ್ಕೇನು ಕಾರಣ ಅಂತ ತಿಳ್ಕೊಳ್ಳೋಣ.
ಅಲ್ಲಿ ಹುಸಿ ಇರ್ತದೆ.
ಇವಾಗ ಹೇಳಿ, ಇವಾಗ ಆ ಥರ ಆಗ್ಬಿಟ್ಟಿದೆಯಲ್ಲ.
ಅಲ್ಲಿ ಹುಸಿ ಇದ್ರೆ, ನೆಲ ಹುಸಿ ಇದ್ರೆ ಒಟ್ಟೋತದೆ.
ಹ್ಞೂ ಹ್ಞೂ, ಹುಸಿ ಅಂತ ಹೇಳಿದ್ರೆ ಜಾಸ್ತಿ ಉಳುಮೆ ಆಗಿರಬಾರ್ದು.
ಉಳುಮೆ ಉಳುಮೆ ಆಗಬಾರ್ದು, ಅಷ್ಟೊಂದು ಬೇಕಾಗಿಲ್ಲ.
ಇದಕ್ಕೆ ನೆಲ ಅಷ್ಟೊಂದು ಬೇಕಾಗಿಲ್ಲ,
2 ಅಂಗ್ಲ 3 ಅಂಗ್ಲ ಇದ್ರೆ ಸಾಕು.
ಸಾಕು.
ಹಾಂ, 3 ಅಂಗ್ಲ ಉಳುಮೆ ಮಾಡಿಬಿಟ್ಟು ಹಾಕಿದ್ರೆ ಹೋಗಲ್ಲ.
ಜಾಸ್ತಿ ಉಳುಮೆ ಆದ್ರೆ ಸತ್ತೋಗ್ಬಿಡ್ತದೆ. ಹ್ಞೂ ಹ್ಞೂ.
ಹಾಂ
ಇನ್ನು ನೀರುಗಳ ವಿಚಾರಕ್ಕೆ ಬಂದಾಗ ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಾ?
ಹಾಂ,
ದಿನ ಕೊಡ್ಬೇಕಾ?
ಇಲ್ಲ ದಿನ ಬೇಕಾಗಿಲ್ಲ, 3 ದಿನಕ್ಕೆ 4 ದಿನಕ್ಕೆ ಒಂದು ತಡಿ ಬಿಟ್ಟರೆ ಸಾಕು.
ಚೆನ್ನಾಗಿ ನೆನೆಸ್ಬೇಕಾ?
ಹಾಂ, ಚೆನ್ನಾಗಿ ನೆನೆಸ್ಬೇಕು.
ದಿನ ಕೊಡಂಗಿದ್ರೆ ಸ್ವಲ್ಪ ಸ್ವಲ್ಪ ಕೊಡೋದಾ?
ದಿನ ಕೊಡಂಗಿದ್ರೆ ದಿನಕ್ಕೂ ಬೇಕಾಗಿಲ್ಲ.
ಹ್ಞೂ, ದಿನ ಕೊಟ್ರೇನೋ ಹಾಂ, ದಿನ
ಹಾಂ, ಮಳೆಯಾವಾಗ ಮಾತ್ರ ಫುಲ್ಲಾಗಿ ನೆನೆಸ್ಬೇಕು. ಹಾಂ, 4 ದಿನಕ್ಕೆ ಮಳ್ಕೊತಾರೆ.
ಮೊಳತಿದ್ದಾದ್ಮೇಲೆ 2 ದಿನಕ್ಕ, ಹಾಂ, ಒಂದಿನ ಬಿಟ್ಟು ಒಂದಿನ.
ಮೊಳತಿದ್ದಾದ್ಮ್ಯಾಕ ಒಂದಿನ ಬಿಟ್ಟು ದಿನ ಬಿಡ್ಬೋದು. ಹಾಂ,
ಜಾಸ್ತಿ ತ್ಯಾವ ಮಾಡಿದ್ರೇನೋ ಇದು ತಡೆಯಲ್ಲ, ಹೋಗ್ಬಿಡ್ತದಾ?
ಹೊಟ್ಟೋತದೆ. ಹಾಂ, ಹೊಟ್ಟೋತದೆ.
ಹ್ಞೂ.
ಹಾಂ, ಮೀಡಿಯಮಾಗಿ ಬಿಟ್ಕೊಳ್ಬೇಕು.
ಇವಾಗ ಇದೊಂದು 10 ಗುಂಟೆ ಬಯಲು ಹೇಳಿದ್ದೀರಾ.
ಹಾಂ
ಈ 10 ಗುಂಟೆ ಬಯಲ್ಕ ಎಷ್ಟು ಕಟ್ ಬರ್ಬೋದು ಬಂದರೆ?
ಹಾಂ, 3000 ಕಟ್ಟು ಬೆಳಿಬೋದು, 4000 ಕಟ್ಟು ಬೆಳಿಬೋದು, 5000 ಕಟ್ಟು ಬೆಳಿಬೋದು.
ಹಾಂ.
ಅದು ಇಳುವರಿ ಬಂದಂಗೆಲ್ಲ ಆಗ್ತದೆ.
ಹ್ಞೂ.
ಹ್ಞೂ.
ಇದು ತುಂಬ ಒತ್ತಾಗಿ ಚೆಲ್ಲಬೇಕು ಅಂತಾರೆ, ದೂರ ದೂರ ಇದ್ದರೆ ಚೆನ್ನಾಗಿ ಬರೋದಿಲ್ಲ ಅಂತಾರೆ, ನಿಜಾನ?
ಹಾಂ ಹಾಂ ಹೌದು.
ಹ್ಞೂ
ಒತ್ತಾಗಿ ಚೆಲ್ಲಿದ್ರೆ ಕಟ್ಕ ನಮ್ಕ ಇದಾಗ್ತದೆ, ತೆಳ್ಳಕ್ಕಿದ್ರೆ ಕಟ್ಟು ಬೀಳಲ್ಲ, ಕಟ್ಟುಗಳು ಬೀಳಲ್ಲ.
ಹ್ಞೂ. ಕಟ್ಟೆಗಳು ಬೀಳಲ್ಲ. ಹಾಂ. ಇವಾಗ ಈ ಒಂದು ತಿಂಗಳಿಗೆಲ್ಲ ಬರೋ ಅಂಥ ಬೆಳೆಗಳು ಇವಾಗ ಫಸ್ಟೆಲ್ಲ ನೀರು ಕಟ್ಬಿಟ್ಟು ಬೆಳೀತಾ ಇದ್ರಿ, ಇವಾಗೆಲ್ಲ ಈ ಸ್ಪ್ರಿಂಕ್ಲರ್ಗಳು ಬಂದ್ಬಿಟ್ಟೈತೆ, ಚೆನ್ನಾಗಿ ಬರುತ್ತಾ ಬೆಳೆಗಳು ಇದರಲ್ಲಿ?
ಹಾಂ ಹಾಂ ಹಾಂ, ಚೆನ್ನಾಗಿ ಬರುತ್ತೆ ಬೆಳೆ, ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತಾ? ಯಾವ್ದು ಬಳಸೋದು ನೀವು ಸ್ಪ್ರಿಂಕ್ಲರ್ಗಳು?
ಈ ಓ ಇದು ಜೈನ್.
ಇದು ಇವುಗಳು ಜೈನಾ? ಹಾಂ. ಆಮೇಲೆ ಒಂದು ತಿಂಗಳಿಗೆಲ್ಲ ಮುಗ್ದೋಗ್ತದೆ ಕೆಲಸ ಇದು.
ಮುಗಿದು ಹೋಗ್ತದೆ.
ಮತ್ತು ಮಾರ್ಕೆಟಿಂಗು ಬಂದು ನೀವೇ ಕಿತ್ಕೊಂಡೋಗಿ ಹಾಕ್ತೀರಾ ಅಥವಾ ಯಾರಾದರೂ ಬರ್ತಾರಾ?
ಇಲ್ಲ, ನಾವು ಇಲ್ಲೇ ಕೊಟ್ಬಿಡ್ತೀವಿ, ಇಲ್ಲೇ ಕೊಟ್ಬಿಡ್ತೀವಿ.
ಇಲ್ಲೇ ತೋಟದಲ್ಲೇ ಕೊಟ್ಬಿಡ್ತೀರಾ? ಇವಾಗ ಈ 10 ಗುಂಟೆ ಬೈಲು ಎಷ್ಟಕ್ಕೆ ಕೊಟ್ಟಿದ್ದೀರಾ?
ಈಗ 30,000 ಕೊಟ್ಟಿದ್ದೀವಿ.
30,000ಕ್ಕೆ.
ಹಾಂ,
ಹಂಗಾದ್ರೆ ಇವಾಗ ರೇಟ್ಗಳು ಸ್ವಲ್ಪ ಚೆನ್ನಾಗಿ ನಡೀತಾ ಇದೆ.
ಇವಾಗ ರೇಟ್ ಐತೆ ಸುಮಾರು 10 ರೂಪಾಯಿ 8 ರೂಪಾಯಿ ಹಿಂಗೈತೆ.
ಎಷ್ಟು, ಒಂದು 10-15 ಐತಾ? ಹಾಂ. ಈಗ ಒಟ್ಟಾರೆ ಈ 10 ಗುಂಟೆ ಲ್ಯಾಂಡ್ನ 30,000 ಕೊಟ್ಟಿದ್ದೀರಾ.
ಹಾಂ,
ಕಾಸುಗಳು ಎಲ್ಲ ಕರೆಕ್ಟಾಗಿ ಕೊಟ್ಬಿಡ್ತಾರಾ ನಿಮಗೆ ಮಾತಾಡಿದ್ದು ಬೆಲೆಗಳು?
ಮಾತಾಡಿದ್ದು ಅವರು ಏನು ಲಾಸ್ಟಾಗ ಅವರು ಗೋಜಾಡಿ ಹಂಗೆ ಹಿಂಗೆ ಬಂದರೆ ಒಂದು 2,000 3,000 ಹಿಡ್ಕೊಂಡೇ ಕೊಡ್ತಾರೆ.
ಹ್ಞೂ.
ಹ್ಞೂ, ಮಾರಿಬಿಟ್ರೆ ಕೊಟ್ಬಿಡ್ತಾರೆ, ಪೂರ್ತಿ ಕಾಸು ಕೊಟ್ಬಿಡ್ತಾರೆ, ಉಣ್ಣ ಹಾಕು ಕೊಡ್ತಾರೆ, ಇಲ್ಲ ಅಂದರೆ ವ್ಯಾಪಾರದಾಗ ಹಿಡ್ಕೊಂಡು ಕೊಡ್ತಾರೆ.
ಒಟ್ಟಿನಲ್ಲೇ ಮಾರಿಬಿಟ್ರೆ ಪೂರ್ತಿ ಕಾಸು ಕೊಡ್ತಾರೆ. ಹಾಂ. ಹ್ಞೂ. ಓ, ಇದು ಹಿಂಗೆ ನಡೀತದೆ ವ್ಯಾಪಾರ.
ಹಾಂ, ವ್ಯಾಪಾರ
ಮತ್ತು ಪರವಾಗಿಲ್ಲ ಅಂತೀರಾ ತಿಂಗಳಿಗೆಲ್ಲ ಬೆಳೆಯೋ ಬೆಳೆಗಳು?
ಪರವಾಗಿಲ್ಲ. ಹಾಂ, ಪರವಾಗಿಲ್ಲ.
ಹಿಂದಿಂದನೇ ಹಾಕ್ಬಾರ್ದ ಇದು?
ಹಿಂದಿನ ಒಂದು ಕಿತ ಮೆಂತ್ಯ ಸೊಪ್ಪಿದ್ರೆ ಒಂದು ಕಿತ ಸೊಕ್ಕತ್ತಿ ಚೆಲ್ಬೋದು, ಪಾಲಕ್ಕಿ ಚೆಲ್ಬೋದು, ಒಂದೊಂದು ರೀತಿ ಒಂದೊಂದು ಬೆಳೆ.
ಹಾಂ. ಹ್ಞೂ. ಒಂದೇ ಬೆಳೆನ ಮಾಡ್ತೀನಿ ಅಂತ ಅದನ್ನೇ ಮಾಡಬಾರ್ದು, ಚೆನ್ನಾಗಾಗಲ್ಲ.
ಅದನ್ನೇ ಮಾಡಬಾರ್ದು, ಚೆನ್ನಾಗಾಗಲ್ಲ.
ಹ್ಞೂ ಹ್ಞೂ
ಈಗ ಮೆಂತ್ಯ ಚೆಲ್ಲಿದ್ದೀನಿ, ಮೆಂತ್ಯ ಆದಮೇಲೆ ಸೊಕ್ಕತ್ತೆ, ಸೊಕ್ಕತ್ತೆ ಆದ್ಮ್ಯಾಕ ಸಬ್ಬಕ್ಕಿ, ಸಬ್ಬಕ್ಕಿ ಆದ್ಮ್ಯಾಕ ಪಾಲಕ್ಕಿ.
ಹ್ಞೂ ಹ್ಞೂ. ಮತ್ತು ಕಳೆ ಔಷಧಿಗಳು ಏನಾದರೂ ಹೊಡಿಬೇಕಾ ಇದರಲ್ಲಿ?
ಕಳೆ ಇದ್ರೆ ಹೊಡಿಬೋದು, ಕಳೆ ಇಲ್ದಿರೋದ್ರೆ ಏನು ಅವಕಾಶ ಹೊಡಿಕೂಡ್ದು, ಹೊಡಿಕೂಡ್ದು, ಬೀಡಲ್ಲಿ ಹೊಡಿಬೋದು ಕಳೆ ಔಷಧಿ.
ಅಲ್ಲಲ್ಲ, ಬೀಜ ಚೆಲ್ಲದ ಮೇಲೆ ಹೊಡಿಬೋದಾ? ಇದರಲ್ಲಿ ಹೊಡಿಕೂಡ್ದು, ಬೀಡಲ್ಲಿ ಹೊಡ್ಕೊಬೋದು. ಹ್ಞೂ ಹ್ಞೂ. ಇಷ್ಟೆಲ್ಲ ಮಾಹಿತಿ ನಮ್ಮ ಚಾನಲ್ಗೆ ಕೊಟ್ಟಿದ್ದಕ್ಕೆ ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಹಾಂ ಹಾಂ.
ನೋಡಿದ್ರಲ್ಲ ಸ್ನೇಹಿತರೆ, ಒಂದು ತಿಂಗಳ ಒಳಗಾಗಿ ಬರುವಂಥ ಮೆಂತ್ಯದ ಬೆಳೆ ಬಗ್ಗೆ ಒಂದು ಪೂರ್ಣ ಮಾಹಿತಿ ಫಾರ್ಮರಿಂದ ನಿಮಗೋಸ್ಕರ ಕೊಟ್ಟಿದ್ದೀನಿ. ಬೆಳೆ ನೋಡೋದಾದರೆ ಗಮನಿಸಿ, ಅಲ್ಲಲ್ಲಿ ಕಾಂಗ್ರೆಸ್ ಗಿಡನೂ ಐತೆ, ಬೇಜಾರು ಮಾಡ್ಕೊಂಬಿಡ್ರಿ, ಅದು ನಮ್ಮ ದೇಶ ಬಿಟ್ಟು ಹೋಗಂಗಿಲ್ಲ, ಅದು ಹಂಗೆ ಇಲ್ಲೇ ಇದ್ದೋಗ್ಬಿಡಂಗೈತೆ. ಅದ್ರ ಜೊತೆಗೆ ನಾವು ಬದುಕ್ತಾ ಇರಬೇಕು, ತಲೆ ಕೆಡಿಸ್ಕೊಳ್ಳೋದು ಬೇಡ. ಇದಿಷ್ಟು ಒಂದು ಮೆಂತ್ಯದ ಬೆಳೆ ಬಗ್ಗೆ ಒಂದು ಪುಟ್ಟ ಮಾಹಿತಿ. ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ ಸ್ನೇಹಿತರೆ.